ಬೇಕಾದಷ್ಟು ಜನ ಕ್ರಾಂತಿ ಪುರುಷರು ಕ್ರಾಂತಿ ಮಾಡಿದ ಕಾರಣ ಎಲ್ಲೋ ಒಂದು ಕಡೆ ಇದು ಆಗೋದಿಲ್ಲ, ನಾವು ಇವರಿಗೆ ದೇಶವನ್ನು ಬಿಟ್ಟುಕೊಟ್ಟು ಹೋಗಬೇಕಾಗುತ್ತೆ ಅಂತ ಅನ್ನೋಷ್ಟು ಬಿಟ್ಟುಕೊಟ್ಟು ಹೋಗುವಾಗೆ ದೇಶದ ಸಂಪನ್ಮೂಲವನ್ನೆಲ್ಲ ಅವರು ಕೊಳ್ಳೆ ಒಡೆದು ಹೋದರು. ಭಾರತದಂತಹ ಹತ್ತಾರು ದೇಶಗಳನ್ನು ವಸಾಹತು ಶಾಹಿ ಸಾಮ್ರಾಜ್ಯದಲ್ಲಿ ಒಳಪಡಿಸ್ಕೊಂಡು ಅವರು ದೇಶವನ್ನು ಆಳಿದ್ರು. ಅದರ ಆಧಾರದ ಮೇಲೆ ಬ್ರಿಟನ್ನಿನ ಬದುಕು ಸಾಗುತ್ತಾ ಇತ್ತು. ಇವತ್ತು ನೋಡಿ, ನಮ್ಮನ್ನು 200 ವರ್ಷ ಗುಲಾಮರನ್ನಾಗಿ ಮಾಡಿದ ಬ್ರಿಟನ್ ದೇಶವನ್ನು ಇವತ್ತು ಇನ್ಫೋಸಿಸ್ ನಾರಾಯಣ ಮೂರ್ತಿಯವರ ಅಳಿಯ ಆ ದೇಶದ ಪ್ರಧಾನಿಯಾಗಿದ್ದಾರೆ ಅಂತಂದರೆ ಇದು ಭಾರತ ಒಂದು ದೃಢವಾದ ಹೆಜ್ಜೆ ಇಡ್ತಾ ಇದೆ ಅಂತ ಅನ್ನೋದಕ್ಕೆ ಒಂದು ಸಂಕೇತ ಅಂತಲೇ ಹೇಳಬೇಕಾಗತ್ತೆ. ಇವತ್ತು ಸ್ವಾತಂತ್ರ್ಯದ ಬೆಲೆ ಅರ್ಥ ಆಗಿದ್ದು ಅದರ ನಿಜವಾದ ರೂಟು ಯಾವ ಥರ ಸ್ವಾತಂತ್ರ್ಯ ಸಿಕ್ತು ಅನ್ನೋ ಆಧಾರದ ಮೇಲೆ ಸ್ವಾತಂತ್ರ್ಯದ ಒಂದು ಪ್ರಜ್ಞೆ ಇವತ್ತಲ್ಲಿದೆ ಭಾಳಷ್ಟು ಜನಕ್ಕೆ. ಅಂದರೆ ಇವತ್ತಿನ ಭಾಳಷ್ಟು ಜನ ಮಕ್ಕಳಿಗೆ ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿ ಬಾಯೊಳಗಡೆ ಒಂದು ಕೋಪುರ ಪಾಕೋ ಮೈಸೂರು ಪಾಕೋ ಬಾಯಲ್ಲಿ ಹಾಕೊಂಡು ಬಂದು ಬಿಡ್ತಕ್ಕಂಥದ್ದೇ ಒಂದು ಆಚರಣೆಯಾಗಿದೆ. ಸ್ವಾತಂತ್ರ್ಯದ ಮಹತ್ವ ಇವತ್ತಿನ ಮಕ್ಕಳಿಗೆ ಅಷ್ಟಾಗಿ ಗೊತ್ತಿಲ್ಲ. ಭಾಳಷ್ಟು ಜನಕ್ಕೆ ಗೊತ್ತಿದೆ, ಭಾಳಷ್ಟು ಜನಕ್ಕೆ ಅದರ ಬಗ್ಗೆ ಅರಿವು ಇಲ್ಲ. ಏನೋ ಒಂದು ಆಚರಣೆ ಮಾಡಬೇಕು, ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ, ವರ್ಷದಲ್ಲಿ ಒಂದು 3-4 ಸರಿ 3-4 ಟೀಮ್ ಬ್ಯಾಚ್ಗಳು ಹೋಗ್ತವೆ. ಎಷ್ಟೋ ಜನ ಪರಿವರ್ತನೆ ಆಗ್ತಾರೆ, ಮತ್ತೆ ಕೆಲವರು ಬಂದವರು ವಾಪಸ್ಸು ಸಹಜ ಸ್ಥಿತಿಗೆ ವಾಪಸ್ ಬರ್ತಾರೆ. ಆ ಒಂದು ಅವಧಿಯಲ್ಲಿ ಅವರು ಅಳವಡಿಸ್ಕೊಂಡಂಥ ಒಳ್ಳೆಯ ಆಚಾರ ವಿಚಾರಗಳನ್ನು ಜೀವನದಲ್ಲಿ ಮತ್ತೆ ಕರೆಕ್ಟಾಗಿ ಪಾಲಿಸ್ಕೊಂಡ್ಬರ್ತಕ್ಕಂಥದ್ದು ಆಗ್ತಾ ಇಲ್ಲ. ಇದು ಭಾಳಷ್ಟು ಸಂಸ್ಥೆಗಳು, ಭಾಳಷ್ಟು ಸತ್ಸಂಗಗಳಲ್ಲೂ ಕೂಡ ಇದು ನಡೀತಾ ಇದೆ. ಉದಾಹರಣೆಗೆ ಇವತ್ತು ನಾವು ಭಾಳಷ್ಟು ಸಂಖ್ಯೆ ಕಡಿಮೆ ಇರ್ಬೋದು. ಇವತ್ತು ನಾವು ಇಲ್ಲೇನು ಕಬೀರ್ ಆಶ್ರಮದಲ್ಲಿ ಕೂತು ಮಾತಾಡ್ತಾ ಇದ್ದೀವಿ. ಈ ಕಬೀರ್ ಆಶ್ರಮದಲ್ಲಿ ಪ್ರತಿ ಸೋಮವಾರ ಏನು ಈ ಒಂದು ಸತ್ಸಂಗದ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿಗೆ ಬರ್ತಕ್ಕಂಥ ವಾರ ವಾರವನ್ನು ಬರ್ತಕ್ಕಂಥ ಗುರುಗಳು ಒಳ್ಳೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ವೈಯಕ್ತಿಕವಾಗಿ ಆದಂಥ ಪ್ರಭಾವ ಅವರು ಇನ್ನೊಬ್ಬರನ್ನ ಪರಿವರ್ತನೆ ಮಾಡಕ್ಕೆ ಕೊಟ್ಟಿದ್ದಾರೆ. ಆ ದಿಕ್ಕಲ್ಲಿ ಅವರು ಪ್ರಾಮಾಣಿಕ ಹೆಜ್ಜೆ ಇಟ್ಟಿರೋದ್ರಿಂದ ಅದನ್ನು ಹೇಳ್ತಾ ಬರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಒಂದು ಕಡೆ ಪರಿವರ್ತನೆಗೆ ದಾರಿ ಆಗ್ತಾ ಇದೆ, ಆದರೆ ಅದರ ಪರ್ಸೆಂಟೇಜು ಕಡಿಮೆ ಇದೆ. ಅಂತಹ ಒಂದು ದಿಕ್ಕಲ್ಲಿ ನಾನು ಹಿಂದೆನೂ ಪ್ರಸ್ತಾಪ ಮಾಡಿದ್ದೆ. ಈ ನಮ್ಮ ಈಶ್ವರೀಯ ಬ್ರಹ್ಮಕುಮಾರೀಸ್ ಅಂತೇನು ಸಂಸ್ಥೆ ಇದೆ, ಐಶ್ವರ್ಯ ಬ್ರಹ್ಮಕುಮಾರಿ ಸಂಸ್ಥೆಯವರು ಕೂಡ ಮನುಷ್ಯನಿಗೆ ಅರಿವಿಲ್ಲದ ಮನಸ್ಸೆಲ್ಲಿದೆ, ಆತ್ಮ ಎಲ್ಲಿದೆ ಯಾರಿಗೂ ಗೊತ್ತಿಲ್ಲ. ಯಾವ ಡಾಕ್ಟ್ರು ಯಾವ ಎಕ್ಸ್ರೇ ಮಿಷಿನಲ್ಲೂ ಆತ್ಮ ಇದು ಅಂತ ಎಲ್ಲೂ ತೋರಿಸಿಲ್ಲ, ಮನಸ್ಸು ಎಲ್ಲಿದೆ ಅಂತಲೂ ತೋರಿಸಿಲ್ಲ. ಆ ಎಕ್ಸ್ರೇಗೂ ಸಿಗದೇ ಇರತಕ್ಕಂಥ ಏನು ಕಂಟೆಂಟ್ಸ್ ಇದೆ, ಅದು ಅದರ ಅರಿವನ್ನು ಇವತ್ತು ಅವರು ಅವರ ಸಂಸ್ಥೆಗಳ ಮುಖಾಂತರ ಮಾಡ್ತಾ ಇರೋದ್ರಿಂದ ಇಡೀ ವಿಶ್ವದಲ್ಲಿ ಸುಮಾರು ಸೇವಾ ಒಂದು ಸಂಸ್ಥೆಗಳನ್ನು ಮಾಡಿಕೊಂಡು ಸೇವಾ ಕಾರ್ಯಗಳನ್ನು 4000 ಚಿಲ್ಲರೆ ಇದನ್ನು ಕಾರ್ಯಕ್ರಮಗಳನ್ನು ಅವರು ನಾನಾ ಒಂದು ಇದರಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾನು ಒಂದು ಪುಸ್ತಕವನ್ನು ತಿರುವಾಕ್ತಿದ್ದ ಸಂದರ್ಭದಲ್ಲಿ ಮೈಸೂರಲ್ಲಿ ಇರತಕ್ಕಂಥ ಒಂದು ಸಂಸ್ಥೆ ಸಾಹಿತ್ಯ ವಿಭಾಗ, ಆ ಸಂಸ್ಥೆಯ ಸಾಹಿತ್ಯ ವಿಭಾಗದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಮಾಡ್ಕೊಂಡಿದ್ದಾರೆ ಅವರು, ಯೂನಿವರ್ಸಿಟಿ ಥರ ಮಾಡ್ಕೊಂಡಿದ್ದಾರೆ. ಅದರ ಹೆಸರು ಜ್ಞಾನ ಸರೋವರ, ಲಿಂಗದೇವರ ಕೊಪ್ಪಲು, ಮೈಸೂರು ರಸ್ತೆ, ಇಲವಾಲ. ಅಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಅವರು ಕಳಿಸಿದಂಥ ಒಂದು ಪುಸ್ತಕವನ್ನು ಜಸ್ಟ್ ನಾನು ಅಧ್ಯಯನ ಮಾಡಿದೆ. ಅದು ಓದಿದಾಗ ನನಗದು ಗೊತ್ತಿದ್ದಿದ್ದ ವಿಚಾರ ಅಂದರೂ ಕೂಡ ಬಹಳಷ್ಟು ಜನಕ್ಕೆ ವಿಶ್ವ ಪರಿವರ್ತನೆಗೆ ಮೂಲ ಪರಿವರ್ತನೆ, ನಾನು ಪರಿವರ್ತನೆ ಆದರೆ ವಿಶ್ವ ಪರಿವರ್ತನೆ ಆಗುತ್ತೆ ಅಂತಕ್ಕಂಥ ಅಂಶಗಳನ್ನು ಅವರೇನು ಹೇಳ್ಕೊಂಡು ಹೋಗಿದ್ದಾರೆ, ಅದು ನಿಜಕ್ಕೂ ಖಂಡಿತ ಸತ್ಯ. ಅದು ಸತ್ಯ. ಮನುಷ್ಯ ತಾನು ಪರಿವರ್ತನೆಯಾದರೆ, ಪ್ರತಿಯೊಬ್ಬರೂ ಇದನ್ನು ಆಲೋಚನೆ ಮಾಡಿ ಅವರವರು ಪರಿವರ್ತನೆ ಹೊಂದಿದ್ದೇ ಆದರೆ ಜಗತ್ತಿನ ಪರಿವರ್ತನೆ ಖಂಡಿತ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಒಂದು ಬಲವಾದ ಒಂದು ಸಾಕ್ಷಿ ಇಲ್ಲಿ ನಮಗೆ ಲಭ್ಯ ಆಗುತ್ತೆ. ಅದರಲ್ಲಿ ನಮ್ಮ ಪ್ರಸ್ತುತ ಸಮಾಜದಲ್ಲಿ ಹಿಂಸೆ ಅನ್ನುವುದು ಒಂದು ಬಗೆಯ ಸಹಜ ಸಿದ್ಧಾಂತವೇ ಆಗಿಬಿಟ್ಟಿದೆ. ಹಿಂಸೆ ಅನ್ನೋದು ಸಹಜ ಸಿದ್ಧಾಂತ ಆಗೋಗ್ಬಿಟ್ಟಿದೆ. ಇವತ್ತು TV on ಮಾಡಿ ನೋಡ್ರಿ ನೀವು, ಯಾವುದೇ ಚಾನಲಲ್ಲಿ ನೋಡಿ, ಏನಾದರೂ ಒಂದು ಸಣ್ಣ ಕಾರಣಕ್ಕೂ ಕೂಡ ಹಿಂಸೆ, ಸಾಯಿಸು, ಕೊಚ್ಚು, ಕೊಲೆ ಮಾಡು, ಎಲ್ಲ ಈ ಥರದ್ದೇ ನೋಡ್ತೀವಿ ಚಾನಲ್. ಬೇಜಾರಾಗುತ್ತೆ, TV on ಮಾಡೋಕ್ಕೆ ಬೇಜಾರಾಗುತ್ತೆ, ದುಡ್ಡಿಗೋಸ್ಕರ ಎಲ್ಲ ಇದಾಗ್ತಾ ಇದೆ.
ಎಲ್ಲ ದುಡ್ಡುಗೋಸ್ಕರ ಅಷ್ಟೇ.
ಸಮಾಜದ ಹಲವು ಕ್ಷೇತ್ರಗಳಲ್ಲಿ ಇದು ಅವಿಭಾಜ್ಯ ಸಂಸ್ಕೃತಿಯಾಗಿಯೇ ತೋರುತ್ತಿದೆ. ಹಿಂಸೆ ಅನ್ನೋದು ಒಂಥರ ಸಂಸ್ಕೃತಿ, ಕಲ್ಚರ್ ಆಗೋಗ್ಬಿಟ್ಟಿದೆ. ದಿನೇ ದಿನೇ ಹಿಂಸಾಚಾರ ಹೆಚ್ಚುತ್ತಾ ಇದೆಯೇ ಹೊರತು ಕಡಿಮೆ ಆಗೇ ಇಲ್ಲ. ಮುಗ್ಧ ಜನಗಳ ಮೇಲೆ ಇದರ ಪ್ರಭಾವ ತಟ್ಟುತ್ತಿದೆ. ಯಾವುದೇ ರಾಜಕೀಯ ನಿರ್ಧಾರದ ವಿರುದ್ಧ ಅಸಮಾಧಾನ ತೋರುವ ಅಭಿವ್ಯಕ್ತಿಯಾಗಿ ಅಥವಾ ಸರ್ಕಾರದ ಯಾವುದೇ ಕಾಯಿದೆಯ ವಿರುದ್ಧ ಪ್ರತಿಭಟನೆಯಾಗಿ ಅಥವಾ ತಮ್ಮ ಅಹವಾಲುಗಳ ಪರಿಹಾರಕ್ಕಾಗಿ ಜನತೆಯ ಗಮನ ಸೆಳೆಯುವ ಸಾಧನವಾಗಿ ಹಿಂಸಾಚಾರವನ್ನು ವ್ಯಾಪಕವಾಗಿ ಬಳಸಲಾಗುತ್ತಿದೆ. ಯಾವುದೋ ಒಬ್ಬ ಇವನಿಗೆ ಒಂದು ಗಮನ ಸೆಳೆಯೋದಕ್ಕಾಗಿ, ಒಬ್ಬನಿಗೆ ತನ್ನ ಸಮಸ್ಯೆಯನ್ನು ಅರಿವು ಮೂಡಿಸೋದಕ್ಕಾಗಿ ಬೀದಿಗಿಳಿದಂಥ ಜನ ಟೈರ್ಗಳ ಬೆಂಕಿ ಇಡು, ಬಸ್ಸು ಕಲ್ಲೊಡಿ, ಲೈಟ್ಗಳ ಕಲ್ಲೊಡಿ, ಸಾರ್ವಜನಿಕರ ಆಸ್ತಿಗೆ ಹಾನಿ ಪಾನಿ ಮಾಡು, ಇಂಥ ಒಂದು ಧೋರಣೆ ಅದು ಸಾರ್ವತ್ರಿಕ ಆಗ್ತಾ ಇದೆಯಲ್ಲ, ಇದು ತಪ್ಪು ಅಂತಕ್ಕಂಥ ಸಂದೇಶವನ್ನ ಈಶ್ವರೀಯ ಬ್ರಹ್ಮಕುಮಾರಿ ಸಮಾಜದವರು ಕೊಡೋದರ ಜೊತೆಗೆ ಅವರ ಸಂಪರ್ಕಕ್ಕೆ ಬರ್ತಕ್ಕಂಥವರ ಎಲ್ಲರಲ್ಲೂ ಓಂ ಶಾಂತಿ, ಓಂ ಶಾಂತಿ, ಶಾಂತಿ ಶಾಂತಿ ಅಂತಕ್ಕಂಥದರ ಇದನ್ನ ಅವರು ಬಿತ್ತುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಿಜವಾಗೂ ಕೂಡ ಎಲ್ಲೋ ಒಂದು ಕಡೆ ಅವರಿಗೆ ಒಂದು ಭಾವನೆ, ಸಹೋದರ ಸಹೋದರಿಯರ ಭಾವನೆಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬದಲಾವಣೆ ಅಂತಕ್ಕಂಥದ್ದು ಎಲ್ಲಿಂದ ಬರಬೇಕು ಅನ್ನೋದ್ರ ಬಗ್ಗೆ ಅವರು ಬಹಳಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ. ಜಗತ್ತಿನಲ್ಲಿ ಎಲ್ಲವೂ ಸರಿಯಾಗಿಲ್ಲ, ಜಗತ್ತಿನಲ್ಲಿ ಎಲ್ಲಾನು ಸರಿಯಾಗಿಲ್ಲ. ಭಿನ್ನ ಭಿನ್ನ ಸಂದರ್ಭಗಳ ಹಿನ್ನೆಲೆಯಲ್ಲಿ ಜಗತ್ತಿನ ಸ್ಥಿತಿಗಳನ್ನು ಭಿನ್ನ ಭಿನ್ನವಾಗಿ ವ್ಯಾಖ್ಯಾನಿಸುವುದರಲ್ಲಿ ಅರ್ಥವಿದೆ. ಆದರೆ ಇಂದಿನ ಜಗತ್ತಿನ ಯುದ್ಧೋನ್ಮುಖತೆಯ ಹಿಂಸಾಚಾರ ಪ್ರವೃತ್ತಿಗಳ ಶಿಥಿಲ ನೀತಿಗಳ ದಟ್ಟ ದಾರಿದ್ರ್ಯದ ಛಿದ್ರವೂ ಅತೀತವೂ ಆದ ಅತಿ ಭೌತಿಕ ಪ್ರವೃತ್ತಿಗಳ ಹಿನ್ನೆಲೆಯಲ್ಲಿ ನೋಡಿದರೆ ಇಂದಿನ ಸ್ಥಿತಿಯನ್ನು ಯಾವುದೇ ರೀತಿಯಿಂದಲೂ ಆದರ್ಶವೂ ಶ್ಲಾಘನೀಯವೂ ತೃಪ್ತಿಕರವೂ ಆದದ್ದು ಎಂದು ಯಾರೂ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವ್ರು ಹೇಳ್ತಾರೆ, ಈ ಶೋಚನೀಯ ಸ್ಥಿತಿಗೆ ಕಾರಣ 7 ಅಂಶಗಳು ಅಂತ ಹೇಳ್ತಾರೆ. ಇಂತಹ ಶೋಚನೀಯ ಪರಿಸ್ಥಿತಿಗೆ 7 ಅಂಶಗಳು ಕಾರಣ ಅಂತ ಹೇಳ್ತಾರೆ. ಏನದು? ಜಗತ್ತಿನ ಸ್ಥಿತಿಯನ್ನು ವಿಶ್ಲೇಷಿಸುತ್ತಾ ಮಹಾನುಭಾವರೊಬ್ಬರು ಈಗಿನ ದುಸ್ಥಿತಿಗೆ ಪ್ರಧಾನವಾಗಿ 7 ಅಂಶಗಳು ಕಾರಣ ಎಂದು ಹೇಳಿರುವುದು ಇಂದಿಗೂ ಅತ್ಯಂತ ಸೂಕ್ತವಾಗಿದೆ ಅಂತಾನೆ ಹೇಳಬೇಕಾಗತ್ತೆ. ಅದು ಏನು? ಒಂದು, ತತ್ವವಿಲ್ಲದ ರಾಜಕಾರಣ, ತತ್ವವಿಲ್ಲದ ರಾಜಕಾರಣ, ದುಡಿಮೆ ಇಲ್ಲದ ಸಂಪತ್ತು, ದುಡಿಮೆ ಇಲ್ಲದ ಸಂಪತ್ತು, ಅಂತಃಸಾಕ್ಷಿ ಇಲ್ಲದ ಸಂತೋಷ, ಗುಣವಿಲ್ಲದ ಜ್ಞಾನ, ನೈತಿಕತೆ ಇಲ್ಲದ ಉದ್ಯಮ, ಮಾನವೀಯತೆ ಇಲ್ಲದ ವಿಜ್ಞಾನ, ತ್ಯಾಗವಿಲ್ಲದ ಪೂಜೆ. ಈ 7 ಇವತ್ತಿನ ದುಸ್ಥಿತಿಗೆ ಕಾರಣ ಅಂತಕ್ಕಂಥದನ್ನ ಅವರು ಇಲ್ಲಿ ಬಹಳಷ್ಟು ಅರ್ಥಗರ್ಭಿತವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ನಿಜಕ್ಕೂ ಕೂಡ ಇವತ್ತು ಅದರ ಸತ್ಯಾಸತ್ಯತೆ ನಮಗೆ ಅರ್ಥ ಆಗ್ತಾ ಇದೆ. ಅದು ಈಗ ಫೆಬ್ರವರಿ ಪೂರೈಸಿ ಮಾರ್ಚಿಗೆ ಕಾಲಿಟ್ವಿ. 9ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಬರ್ತಾ ಇದೆ, ಮಾರ್ಚ್ 9ಕ್ಕೆ. 20ನೇ ತಾರೀಕು, ಮಾರ್ಚ್ 20ನೇ ತಾರೀಕು ವಿಶ್ವ ಗುಬ್ಬಚ್ಚಿಗಳ ದಿನಾಚರಣೆ ಬರ್ತಾ ಇದೆ. ಅಂದರೆ ವಿಶ್ವಸಂಸ್ಥೆಯ ಮಟ್ಟದಲ್ಲಿ ವರ್ಲ್ಡ್ ವೈಡ್ ಇವತ್ತು ಇಂಥ ಆಚರಣೆಗಳನ್ನ ಆಚರಿಸಬೇಕು ಅಂತ ಏನು ವಿಶ್ವಸಂಸ್ಥೆ ಕರೆ ಕೊಟ್ಟಿದೆ, ಅದು ಅರ್ಥ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್. ಆದ್ದರಿಂದ ಆಯಾಯ ದಿನಗಳಲ್ಲಿ ಅಂತಂಥ ದಿನಾಚರಣೆಗಳ ಸಂದರ್ಭದಲ್ಲಿ ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗುಬ್ಬಚ್ಚಿಗಳ ಅನಿವಾರ್ಯತೆ ಏನು ಅನ್ನೋದ್ರ ಬಗ್ಗೆ ಹಿಂದಿನ ಎಪಿಸೋಡ್ಗಳಲ್ಲಿ ಮಾತಾಡಿದ್ದೀನಿ. ಚೈನಾದಲ್ಲಿ ಏನಾಯಿತು, ಗುಬ್ಬಿಗಳ ವಂಶವನ್ನು ನಾಶ ಮಾಡಿದ ಪರಿಣಾಮ ಚೈನಾ ಎಂಥ ಗಂಭೀರ ಸಮಸ್ಯೆಯನ್ನು ಎದುರಿಸ್ತು ಅಂತ ನಮಗೆ ಗೊತ್ತಿದೆ. ಗುಬ್ಬಚ್ಚಿಗಳಿಲ್ಲದೆ ಹೋದರೆ ಬೆಳೆಗಳ ಮೇಲೆ ಬಂದು ಕೂತು ಬೆಳೆಗಳಲ್ಲಿ ಬಂದಂಥ ತೆನೆಗಳಲ್ಲಿರ್ತಕ್ಕಂಥ ಕಾಳುಗಳನ್ನು ತಿಂದು ಹೋಗ್ತಕ್ಕಂಥ ಹುಳು ಉಪ್ಪಡಿಗಳನ್ನ, ಆ ಹುಳುಗಳನ್ನ ತಾನು ತಿಂದು ರೈತನ ಬೆಳೆಯನ್ನ ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ಗುಬ್ಬಚ್ಚಿಗಳು ಮಾಡ್ತಾ ಇದೆಯಲ್ಲ, ಅದಕ್ಕಾಗಿ ಗುಬ್ಬಚ್ಚಿಯ ಅಂಶವನ್ನ ನಿರ್ವಂಶ ಮಾಡಬೇಡಿ ಅಂತಕ್ಕಂಥ ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಕ್ಕಂಥ ಉದ್ದೇಶ ವಿಶ್ವ ಗುಬ್ಬಚ್ಚಿಗಳ ದಿನಾಚರಣೆಯಲ್ಲಿ ಇದೆ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ವಿಶ್ವ ಅರಣ್ಯ ದಿನ 21ನೇ ತಾರೀಕು.
ಮಾರ್ಚ್ 21 ವಿಶ್ವ ಅರಣ್ಯ ದಿನ. ಅರಣ್ಯದ ಮಹತ್ವವನ್ನು ಇವತ್ತು ಜನಕ್ಕೆ ನಾವು ಅರ್ಥೈಸಬೇಕಾಗಿದೆ, ಪರಿಚಯಿಸಬೇಕಾಗಿದೆ. ಕಳೆದ 2-3 ವರ್ಷಗಳ ಹಿಂದೆ ನಿರಂತರವಾಗಿ ವಿಶ್ವಾದ್ಯಂತ ಕಾಡ್ಗಿಚ್ಚು ವ್ಯಾಪಿಸ್ತು. ಕಾಡ್ಗಿಚ್ಚ ಮರಕ್ಕೆ ಮರ ಉಜ್ಜಿ ಘರ್ಷಣೆ ಉಂಟಾದಾಗ ಮರ ಅಂಟುಕೊಂಡು ಉರಿತಕ್ಕಂಥದ್ದನ್ನು ಕಾಡ್ಗಿಚ್ಚು ಅಂತ ಕರೀತಾರೆ. ಎಲ್ಲೆಲ್ಲೋ ಬೈಕ್ ನಿಲ್ಲಿಸಿ, ಕಾರ್ ನಿಲ್ಲಿಸಿ, ಕಾಡು ಒಳಭಾಗಕ್ಕೆ ಹೋಗಿ ಅವನು ಮೂತ್ರ ವಿಸರ್ಜನೆ ಮಾಡಿ ವಾಪಸ್ ಬರೋವಾಗ ಕೆಳಗೆ ಬಿದ್ದ ತರಗೆಲೆನ ನೋಡಿದಾಗ ಯಾಕೆ ಬೆಂಕಿ ಹಚ್ಚಬಾರ್ದು ಅಂತ ವಿಕೃತ ಮನಸ್ಸು ಸೃಷ್ಟಿಯಾಗುತ್ತಲ್ಲ, ಅವನು ಹಚ್ಚಿದ ಬೆಂಕಿಯಿಂದ ಪೊದೆಗಳೆಲ್ಲ ಅಂಟ್ಕೊಂಡಿರುವುದು, ಪೊದೆಗಳಲ್ಲಿ ವಾಸ ಮಾಡ್ತಕ್ಕಂಥ ಕೀಟ ಸಂಪತ್ತುಗಳು, ಬೇರೆ ಬೇರೆ ನಾನಾ ಥರದ ಪಕ್ಷಿಗಳು ಹಾರಾಟ ಮಾಡಿ ಹೊಟ್ಟೋಗ್ತವೆ, ಕೆಲವು ಸಾಯ್ತವೆ. ಅದು ಕಾಡಿಗೆ ವ್ಯಾಪಿಸಿ ಕಾಡೆಲ್ಲ ಅಂಟ್ಕೊಂಡು ಉರಿಯೋದಕ್ಕೆ ಮರಕ್ಕೆ ಮರ ಉಜ್ಜಿ ಘರ್ಷಣೆ ಆಗ್ತಕ್ಕಂಥ ಕಾಡ್ಗಿಚ್ಚಲ್ಲ, ಕಿಡಿಗೇಡಿಗಳ ಕಾಡ್ಗಿಚ್ಚು ಇದು ಜಾಸ್ತಿ ಆಗ್ತಾ ಇದೆ. ಇದನ್ನ ದಯಮಾಡಿ ಪ್ರಜ್ಞಾವಂತರು ಈ ತರದ ವಿಕೃತ ಮನಸ್ಸಿನ ಜನಗಳನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡದೇ ಹೋದ್ರೆ ಟೋಟಲಿ ವಿಶ್ವದಲ್ಲಿ ಗಂಭೀರ ಸಮಸ್ಯೆಯನ್ನ ಎಲ್ಲರೂ ಎದುರಿಸಬೇಕಾಗತ್ತೆ. ಬೆಂಕಿ ಇಟ್ಟವನು ಇಡದೇ ಇರೋನು ಅದನ್ನ ಅನುಭವಿಸ್ಬೇಕಾಗತ್ತೆ. ಇದನ್ನ ಸ್ವಲ್ಪ ಎಜುಕೇಟ್ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಪರಿಸರ ಪ್ರೇಮಿಗಳು, ಪ್ರಜ್ಞಾವಂತರು, ತಿಳುವಳಿಕೆ ಇರ್ತಕ್ಕಂಥವ್ರು ಅದರ ಅಲ್ಲಲ್ಲೇ ಜನಗಳನ್ನು ಸೇರಿಸಿ ಅದನ್ನು ಇದು ಮಾಡಬೇಕು. ಇವತ್ತು ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, 20ನೇ ತಾರೀಕು ವಿಶ್ವ ಗುಬ್ಬಚ್ಚಿಗಳ ದಿನಾಚರಣೆ. ಬೆಂಗಳೂರಲ್ಲಿ ನೀರಿನ ಸಮಸ್ಯೆಯನ್ನು ಏನು ಜನ ಗಂಭೀರವಾಗಿ ಎದುರಿಸ್ತಾ ಇದ್ದಾರೆ, ಅದು ಇವತ್ತು ಬರೀ ಬೆಂಗಳೂರಿಗೆ ಸೀಮಿತ ಅಲ್ಲ, ಕರ್ನಾಟಕದ ನೂರಾರು ಹಳ್ಳಿಗಳಲ್ಲಿ ಈಗಾಗಲೇ ಇನ್ನೂ ಫೆಬ್ರವರಿಯಲ್ಲಿ ಇದ್ದೀವಿ, ಈಗಾಗಲೇ ನೀರಿನ ಸಮಸ್ಯೆ ತೀವ್ರತೆ ಕಾಡ್ತಾ ಇದೆ. ಕೆರೆ ಕುಂಟೆಗಳು ಬತ್ತುತ್ತಾ ಇದ್ದಾವೆ, ಡ್ಯಾಮುಗಳು ಒಣಗುತ್ತಾ ಇದ್ದಾವೆ, ನದಿಗಳು ಬತ್ತ ಹಂತಕ್ಕೆ ಲೆಕ್ಕೆ ಬಂದಿದ್ದಾವೆ, KRS ಅಲ್ಲಿ ನೀರಿಲ್ಲ. ಬೆಂಗಳೂರಿನ ಹಳೆ ವಾರ್ಡುಗಳು 100 ವಾರ್ಡುಗಳು ಹಳೆವೇನಿದ್ವೋ ಅದು ಬಿಟ್ಟು 100 ಎಕ್ಸ್ಟ್ರಾ ವಾರ್ಡು 100 ಏನಾಯಿತು, ಇವತ್ತು 200 ವಾರ್ಡ್ಗಳನ್ನು ಹೊಂದಿರತಕ್ಕಂಥ ಬೆಂಗಳೂರು ಮಹಾನಗರದಲ್ಲಿ ಹಳೆ 100 ವಾರ್ಡ್ಗಳಲ್ಲಿ ಅಲ್ಪ ಸ್ವಲ್ಪ ನೀರು ಬರ್ತಾ ಇದೆ. ಅವರು ನಮ್ಗೇನೋ ಇದ್ದಿದ್ರಲ್ಲಿ ಸಮಸ್ಯೆ ಇಲ್ಲ ಸರ್, ಆದರೂ ನಮ್ಗೆ ನೀರು ಸಿಗ್ತಾ ಇದೆ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಬೆಂಗಳೂರು ನಾನು ಫೋನ್ ಮಾಡ್ತಾ ಇರ್ತೀನಿ, ಅವ್ರು ಹೇಳ್ತಾರೆ. ಆದರೆ ಹೆಚ್ಚುವರಿ ಉತ್ಪತ್ತಿ ಆದವಲ್ಲ 100 ವಾರ್ಡ್ಸು, ಆ 100 ವಾರ್ಡ್ಗಳಲ್ಲಿ ಗಂಭೀರ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ನೀರಿಲ್ಲ. 800 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ಟ್ಯಾಂಕರ್ಗೆ ನೀರು ಕೊಡ್ತಿದ್ದ ಜನ ಇವತ್ತು 4,000-4,500 ರೂಪಾಯಿ ಕೊಡ್ತೀನಿ ಅಂದ್ರೂ ಬರ್ತಾ ಇಲ್ಲ. ಸರ್ಕಾರ ಏನೋ ಕ್ರಮ ತಗೊಳ್ತೀವಿ, ಅವ್ರ ಮೇಲೆ ಕೇಸ್ ಹಾಕ್ತೀವಿ, ಮಾಡ್ತೀವಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಇವರು ಚಾಪೆ ಕೆಳಗೆ ತೂರಿದ್ರೆ ಅವ್ರ ರಂಗೋಲೆ ಕೆಳಗೆ ತೂರೋ ಜನ ಅಂತ ಇದ್ದಾರೆ. ಅದನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅವ್ರು ಮಾಡಿಕೊಂಡು ಹಣದ ಸುಲಿಗೆ ಅಂತೂ ನಡೀತಾ ಇದೆ. ಹೆಂಗಸರುಗಳು ಬೀದಿಗೆ ಬಂದುಬಿಟ್ಟಿದ್ದಾರೆ. ಈಗಾಗಲೇ ನೀರಿಗಾಗಿ ಗಂಭೀರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ನಿಮ್ಮ ಒಂದು ಸಮಸ್ಯೆಯನ್ನ ನೋಡಿ ಪ್ರಕೃತಿಗೆ ಏನಾದರೂ ಒಂದು ದಯೆ ಕರುಣೆ ಅನ್ನೋದೇನಾದರೂ ಪ್ರಕೃತಿ ಮಾತೆಗೆ ಬರಬೇಕೇ ಆದರೆ ನೀವು ದಯಮಾಡಿ ನಿಮ್ಮ ಮನೆಯ ಮಹಡಿಯ ಮೇಲೆ ನೀವು ತಿಂತಕ್ಕಂಥ ಆಹಾರದ ಕಾಳುಗಳು, ಅಕ್ಕಿ, ರವೆ, ಮತ್ತೊಂದು ಸಕ್ಕರೆ ಕಾಳು ಏನೋ ಬೆರೆಸಿ ಮಾಡಿಯ ಮೇಲೆ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಆಹಾರ ಇಡಿ, ಒಂದು ಕೊಡದಲ್ಲಿ ಒಂದು ಸ್ವಲ್ಪ ನೀರಿಡಿ. ಕಾಗೆ, ಗುಬ್ಬಚ್ಚಿ, ನಾನಾ ಥರದ ಪಕ್ಷಿಗಳು ಬಂದು ಒಂದು ಕೊಕ್ಕಲ್ಲಿ ಒಂದಷ್ಟು ಆಹಾರವನ್ನು ತಿಂದು ಅಲ್ಲಿರೋ ನೀರು ಕುಡಿದು ಹೋತವೆ. ಅವಕ್ಕೆ ಆ ಮನಸ್ಸಿಗೆ ತಿಗ ತೃಪ್ತಿ ನಾಳೆ ಜಗತ್ತಿನ ಮೇಲೆ ಮಳೆಯನ್ನು ಸುರಿಸ್ತಕ್ಕಂಥದಕ್ಕೆ ಕಾರಣ ಆಗ್ಬೋದು. ಆ ಮಾನವೀಯತೆ ನಿಮ್ಮೆಲ್ಲರಲ್ಲೂ ಬರಲಿ ಅಂತ ನಾನು ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಇದು ಪ್ರಕೃತಿಯನ್ನು ಸಂರಕ್ಷಿಸ್ತಕ್ಕಂಥ ವಿಧಾನ.